ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶಾಪಿಂಗ್ ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಬಟ್ಟೆಗಳು ಅಂತ ಹೇಳಿ. ಟವಲ್ಗಳಿರಲಿಲ್ಲ ಮನೇಲಿ ಒಂದೆರಡು, ಹಾಗಾಗಿ ನೋಡಿ ಟವಲ್ ತಗೊಂಡ್ಬಂದಿದ್ದೀನಿ. ಚೆನ್ನಾಗಿದೆ ಅಲ್ಲ? ಎಷ್ಟು ಟೋಟಲ್ ಇಷ್ಟು ಬಟ್ಟೆಗೆ, ನಿಜ ಇಷ್ಟು ಬಟ್ಟೆಗೆ ನಾನು ಕೊಟ್ಟಿದ್ದು 2,500 ರೂಪಾಯಿ. 2,400 ಚಿಲ್ಲರೆ ಏನೋ ಪರ್ಸಲ್ಲಿದೆ. ಆ್ಯಕ್ಚುಲಿ ಬಿಲ್ಲು ಬೇಕು ಅನ್ಕೊಂತೀನಿ. ಎಸ್ ಇದೆ. ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. 2,448 ರೂಪಾಯಿ, 448 ರೂಪಾಯಿ 2,000. ಅಂದರೆ ಎರಡು ಟಾಪ್ ಹಂಗೆ ಅಂಗಡೀಲಿ ಇಟ್ಟಿದ್ದೀನಿ, ಯಾಕೆಂದರೆ ಸ್ವಲ್ಪ ಟೈಟ್ ಮಾಡಬೇಕಲ್ವ ನನಗೆ. ದೊಡ್ಡ ಸೈಜ್ ತೊಗೊಂಡಿದ್ದೆ, XL ತೊಗೊಂಡಿದ್ದೆ, ಸ್ವಲ್ಪ ಟೈಟ್ ಮಾಡಬೇಕು. ನೋಡಿ, ಇದು ನನ್ನ ಮಗನಿಗೆ ಅಂತ ತೊಗೊಂಡಿದ್ದೆ ಟವಲು. ಇದು ಬಂದು 149, 149 ಟವಲು. ಆಮೇಲೆ ಇದು ಟೀ ಶರ್ಟು ನೋಡಿ, ಹಾಕ್ಕೊಂಡಾಗಲೇ ಒಂದ್ಸರಿ ನೋಡಿ ಬಿಚ್ಚಿ ಎತ್ತಿಟ್ಟು ಓಡೋಗಿದ್ದಾನಂತ ನನ್ನ ಮಗ. ತೋರಿಸ್ತೀನಿ ನಿಮಗೆ. ನೋಡಿ ಚೆನ್ನಾಗಿದೆಲ್ಲ ಟೀ ಶರ್ಟು. 300 ಏನೋ ತೊಗೊಂಡ್ರು ಇದು ಟೀ ಶರ್ಟ್ಗೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ನನಗೂ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗನಿಗೆ ಫುಲ್ ಸ್ಲೀವು ತುಂಬ ಚೆನ್ನಾಗಿದೆ. ಬಜಾರ್ ಆ್ಯಕ್ಚುಲಿ ಅದು ಬಜಾರ್ ಅಂತಂದರೆ ಅದೇ ಸ್ವಲ್ಪ ರಿಜೆಕ್ಟ್ ಪೀಸ್ಗಳಿರ್ತಾವಲ್ಲ, ಆ ಥರದ್ದು ಬಜಾರು. ಇದು ನಾನು ಟೀ ಶರ್ಟ್ ತೊಗೊಂಡೆ, ನನಗೆ ಮನೆ ಹತ್ರ ಹಾಕೋಕ್ಕೆ, ಎಲ್ಲಾದರೂ ಹೋಗ್ಲಿಕ್ಕೆ ಹಾಕೋಕ್ಕೆ ಅಂತ ಹೇಳಿ. ಇದು MRP ಬಂದು 499 ಏನೋ ಇದೆ. ಬಹುಶಃ ಇದು ನನಗೆ ಅವರು 100 ತೊಗೊಂಡ್ರು ಅಂದ್ಕೊಂಡಿದ್ದೀನಿ. 99 100 ರುಪೀಸು ತೊಗೊಂಡ್ರು. ಚೆನ್ನಾಗಿದೆ. ಒಟ್ಟು ಒಂದೊಂದು ನನಗೆ ತುಂಬ ತುಂಬ ಅಂದರೆ ತುಂಬ ಇಷ್ಟ ಆದವು. ಇದು ನನಗೇನೆ ತೊಗೊಂಡಿದ್ದು. ನೋಡಿ ಚೆನ್ನಾಗಿದೆ ಅಲ್ಲ? ಚೆನ್ನಾಗಿ ಕಾಣಿಸ್ತಿದೆ ಅನ್ಕೊತೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಅದು ಅಷ್ಟೇ 100 ರುಪೀಸು. ಆಮೇಲೆ ಇದು ವೆಸ್ಟರ್ನ್ ಪೀಸ್ ಅಂತೆ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಒಟ್ಟು ಇದು ಅಷ್ಟೇ, ನನಗೆ ಮನೆ ಹತ್ರ ಹಾಕ್ಲಿಕ್ಕೆ, ಆಮೇಲೆ ಎಲ್ಲಾದರೂ ಹೊರಗಡೆ ನನ್ನ ಮಗನ ಜೊತೆ, ದೊಡ್ಡ ಮಗನ ಜೊತೆ ಹೋದಾಗ ಹಾಕ್ಲಿಕ್ಕೆ ಅಂತ ಹೇಳಿ ತಗೊಂಡಿದ್ದು. ಇದೊಂಥರ ಡಿಫ್ರೆಂಟ್ ಆಗಿದೆ ಸ್ಲೀವ್ಸ್ ಎಲ್ಲ. ಅಲ್ಲೇನು ಅಷ್ಟು ನೋಡಲಿಲ್ಲ ನಾನು. ಒಟ್ಟು ಕ್ಲಾತ್ ವೈಸ್ ತುಂಬಾನೇ ಚೆನ್ನಾಗಿದೆ. ಕ್ಲಾತ್ ನೋಡ್ಬೋದು ನೀವು, ತುಂಬ ಒಂಥರ ಮಾರ್ಬಲ್ ಬಟ್ಟೆ ಟೈಪ್ ಇದೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ 99 100 ತಗೊಂಡಿದ್ದಾರೆ ಅವರು.
ಆಮೇಲೆ ಇದು ಪ್ಯಾಂಟು. ಈ ಪ್ಯಾಂಟು ನನ್ಗೆ ಈ ಪ್ಯಾಂಟ್ ನೋಡಿದಾಗೆಲ್ಲ ನಗು ಬರ್ತಿದೆ. ಬಟ್ ಪ್ಯಾಂಟ್ ಬಂದು 1499 ಏನೋ ಇದೆ. ಬಟ್ ಏನೋ ನನ್ನ ಅಂದಾಜು ಒಂದು 300 ಏನೋ ತಗೊಂಡ್ರು ಅನ್ಕೊಂತೀನಿ. ಸ್ಟ್ರೆಚಬಲ್ ಇದೆ ಪ್ಯಾಂಟು, ತುಂಬಾ ಸ್ಟ್ರೆಚಬಲ್ ಇದೆ, ಚೆನ್ನಾಗಿದೆ. ನಂಗೆ ದಿನಾ ಅಂಗಡಿಗೆ ಹೋಗೋದ್ರಿಂದ ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲ, ಬೇಗ ಹಾಳಾಗ್ತವೆ ಬಟ್ಟೆ. ಹಾಗಾಗಿ ಒಂದು ಪ್ಯಾಂಟು. ಇದು ಕಾಟನ್ ಜೀನ್ಸ್ ಅನ್ಕೊಂತೀನಿ. ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಬಹುಶಃ ರೇಟ್ ಏನು ಹಾಕಿದ್ದಾರೆ, ಬಟ್ ಇದು ಎಂಥ ಜೀನ್ಸ್ ಅಂತ ಮಾತ್ರ ಹಾಕಿಲ್ಲ ಇವರು. 34 ಸೈಜು, ಇಂಟ್ರೈಬ್ ಅಂತೆ ಕಂಪ್ನಿ ನೇಮು. ಸ್ಲಿಮ್ ಅಂತ ಇದೆ ಒಳಗಡೆ, ಬಟ್ ಗೊತ್ತಿಲ್ಲ, ಇರ್ಲಿ ಬಿಡಿ, ಒಂದೊಂದು ದಿನ ಹಾಕೊಳಕ್ಕೇನು ಅಲ್ವಾ. ಮತ್ತಿನ್ನೇನು ಮಾಮೂಲಿ ಲೇಡೀಸ್ ಐಟಮು ಅದು ಒಂದು ಪ್ಯಾಕ್ ಬಂದು 100 ರುಪೀಸ್ ತೊಗೊಂಡಿದ್ದಾರೆ ಅಷ್ಟೇ. ಒಂದು ಪ್ಯಾಕಿಗೆ 100 ರುಪೀಸು, 3 ಪೀಸ್ ಇದೆ ಇದರಲ್ಲಿ. 100 ರುಪೀಸ್ ತೊಗೊಂಡಿದ್ದಾರೆ. ಯಾವ್ದು ಬೇಕಾದ್ ತೊಗೋಬೋದು. ಈ ಜಿಮ್ಮಿಸ್ ಬಂದು 50 ರುಪೀಸ್ ಎಲ್ಲ ತೊಗೊಂಡಿದ್ದಾರೆ ಒಂದಕ್ಕೆ. ಆಮೇಲೆ ಈ ಪ್ಯಾಂಟ್ ನಾನು ತುಂಬ ಹುಡುಕ್ತಾ ಇದ್ದೆ. ಅಂದ್ರೆ ನಮ್ಮಂಥವ್ರಿಗೆಲ್ಲ ನಾವು ದೊಡ್ಡ ದೊಡ್ಡ ತುಂಬಾ ಕಾಸ್ಟ್ಲಿ ಕೊಟ್ಟು ತಗೊಳಕ್ ಆಗಲ್ಲ. ಹೌದು, ಇದೆಲ್ಲ ತುಂಬಾ ಕಾಸ್ಟ್ಲಿ ಇದೆ ಅಂತ ನಾನು ಅನ್ಕೊಂತೀನಿ. ಇದು ಬಂದು 250 ರೂಪಾಯಿ ಹಾಕಿದ್ದಾರೆ ಪ್ಯಾಂಟಿಗೆ. 250 ರೂಪಾಯಿ. ಏನಿದು ಬ್ಯಾಗಿ ಪ್ಯಾಂಟ್ ಏನು ಅಂತಾರಲ್ಲ ಆ ಥರ ಫ್ರೆಂಡ್ಸ್, ಬ್ಯಾಗಿ ಪ್ಯಾಂಟಾ ಏನೋ ಪ್ಯಾಂಟು ಇದು, ಸ್ಟ್ರೆಚಬಲ್ ಇದೆ. ನನ್ನ ಮಗ ಹೋಸತಿ ಎಲ್ಲ ಹೊರಗಡೆ ಹೋಗಿದ್ದಾಗ ಆ ಥರ ಪ್ಯಾಂಟ್ ತಗೊಳಮ್ಮ ಅಂತ ಹೇಳಿದ್ದ. ಹಂಗಾಗಿ ಅವನಿಗೋಸ್ಕರ ಅಂತಾನೆ ನಾನು ಹುಡುಕಿ ಅವ್ನು ಇಷ್ಟಪಟ್ಟನಲ್ಲ ಅಂತ ಹೇಳಿ ಆ ಥರ ಈ ಥರ ಪ್ಯಾಂಟ್ ತಗೊಂಡಿದ್ದು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಕ್ಲಾತ್ ವೈಸ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಥಿಕ್ನೆಸ್ ಅಲ್ಲಿ ಇದೆ. ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿರ್ಲಿ ಇಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ, ಒಂದು ಚೂರು ಟ್ರಾನ್ಸ್ಪರೆಂಟ್ ಇಲ್ಲ, ಒಂದು ಚೂರು ಕಾಣಿಸಲ್ಲ, ತುಂಬಾ ಚೆನ್ನಾಗಿದೆ ಕ್ಲಾತ್ ವೈಸ್. ಅದು ಅದಕ್ಕೂ ಇದಕ್ಕೂ ಚೆನ್ನಾಗಿ ಸೂಟ್ ಆಗುತ್ತಲ್ಲ ಇದು ಇದಕ್ಕೂ. ಹಾಗಾಗಿ ಇವೆರಡು ಒಂದು ಪೇರ್ ಇರಲಿ ಎಲ್ಲಾದ್ರೂ ಹೋದಾಗ ನನ್ನ ಮಗನ ಜೊತೆ ಅಂತ ಹೇಳಿ ತಗೊಂಡೆ. ಆಕ್ಚುಲಿ ಇದಕ್ಕೆ ಈ ಪ್ಯಾಂಟ್ ಒಳ್ಳೆ ಆಫ್ರಿಕನ್ ಅವ್ರು ಹಾಕೊಂಡಂಗಿದೆ. ಆದ್ರೆ ಈ ಪ್ಯಾಂಟಿಗೆ ಯಾವ ಟೀ ಶರ್ಟ್ ಹಾಕೊಳ್ಳಿ ಗೊತ್ತಿಲ್ಲ. ಬಹುಶಃ ಇದನ್ನ ಹಾಕೊಂಡ್ರೆ ಪರವಾಗಿಲ್ಲ ಅನ್ನಂಗ್ ಕಾಣುತ್ತೆ, ಯಾಕಂದ್ರೆ ಇದು ಸ್ವಲ್ಪ ಸೈಲೆಂಟ್ ಆಗಿರುತ್ತೆ, ಇದು ಸ್ವಲ್ಪ ಡಾರ್ಕ್ ಆಯ್ತು. ಬಟ್ ಇದನ್ನ ಹಾಕೊಂಡ್ಬಿಟ್ರೆ ತುಂಬಾ ಎರಡು ಓವರ್ ಆಗ್ಬಿಡತ್ತೆ ಅನ್ಕೊಂತೀನಿ. ಇದು ಹಾಕೊಳಕ್ಕಾಗಲ್ಲ, ಇದು ಹಾಕೋಬೋದು ಅನ್ಕೊಂತೀನಿ. ನೋಡೋಣ.
ಆಮೇಲೆ ಮತ್ತೊಂದು ಟವಲ್ ತಂದೆ. ಮತ್ತೆ ಇದು ಸ್ವಲ್ಪ ದೊಡ್ಡ ಟವಲ್ ಇದೆ, ಎಲ್ಲಾದ್ರೂ ಹೋದಾಗ ಚೆನ್ನಾಗಿ ಹೊಚ್ಕೊಳಕ್ಕೂ ಆಗುತ್ತೆ, ನಮ್ಗೆ ಇದು ಮಾಡ್ಕೊಳಕ್ಕೂ ಆಗುತ್ತೆ ಅಂತ ಹೇಳಿ. ಇದು ಒಂದು ಟವಲ್ ಬಂದು 200 ರುಪೀಸ್ ಹಾಕಿದೆ. 200 ರುಪೀಸ್ ಟವಲ್ಲು. ಚೆನ್ನಾಗಿದೆ ಅಲ್ಲ ಕಲರು. ಕಲರು ಅಂತಂದ್ರೆ ಅಲ್ಲಿ ನನ್ಗೆ ಹುಡ್ಕಕ್ಕೆ ಕಷ್ಟ ಅದ್ರೊಳಗಡೆ. ಹಂಗಾಗಿ ಬಜಾರ್ ಅಲ್ವಾ ಎಷ್ಟೇ ಆದರೂ ತಗೊಂಡೆ. ಆಮೇಲೆ ನೋಡಿ ಇದೊಂದು ಶರ್ಟು, ಬ್ಯಾಗಿ ಪ್ಯಾಂಟ್ ಅಂತ ತೋರ್ಸಿದ್ನಲ್ಲ, ಅದಕ್ಕೆ ಈ ರೆಡ್ ಕಲರ್ ಆದ್ರೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಲ್ಲಿ, ಚೆನ್ನಾಗಿ ಕಾಣಿಸುತ್ತಲ್ಲ ಶರ್ಟ್. ಶರ್ಟ್ ಆಕ್ಚುಲಿ ನನ್ಗೇನೆ ಇದು ಅಷ್ಟೇ 100 ಏನೋ ತಗೊಂಡ್ರು ಅನ್ಕೋತೀನಿ. ಮತ್ತೆ ಏನ್ ಗೊತ್ತಾ, ಇವಾಗ ಜನ ಇವಾಗಿನವರು ಯಾರೂ ಆಲ್ಮೋಸ್ಟ್ ನೈಟಿಗಳು ಹಾಕಲ್ಲ. ಅವಾಗ ಒಂದು ಟೈಮಲ್ಲಿ ಇತ್ತು ನೈಟಿ ಹಾಕೋದು, ಈಗ ಯಾರು ನೈಟಿ ಹಾಕಲ್ಲ. ಈಗೆಲ್ಲ ಮನೆ ಹತ್ರ ಡ್ರೆಸ್ಗಳು ಮಾಮೂಲಿ night pant dress T shirt ಹಾಕೋದ್ರಿಂದ ನನಗೆ ಶರ್ಟ್ಗಳು ತುಂಬಾ ಬೇಕು. ಶರ್ಟ್ಗಳು ತುಂಬಾ ಬೇಕು ಅನ್ನೋದ್ಕಿಂತ ನನ್ನ ದೊಡ್ಡ ಮಗಂದು ಆಲ್ಮೋಸ್ಟ್ ನನಗೆ ಆಗುತ್ತೆ, ಅದನ್ನೇ ಜಾಸ್ತಿ ಹಾಕೋದು. ಹಾಗೆ ನಮ್ಮ ಯಜಮಾನ್ರದ್ದು ತುಂಬಾ ಬಟ್ಟೆ ಹಾಕ್ತೀನಿ ನಾನು. ನಮ್ಮ ಯಜಮಾನ್ರ ಶರ್ಟ್ಗಳನ್ನಂತೂ ನಾನು ತುಂಬಾ ಟಿ ಶರ್ಟ್ಗಳನ್ನ ತುಂಬಾ ಯೂಸ್ ಮಾಡ್ತೀನಿ. ಹಾಗಾಗಿ ನಾನು ಇರ್ಲಿ ಅಂತ ಹೇಳಿ ನಂಗೊಂದೆರಡು ಜೊತೆ ಹಳೆವಾಗಿದ್ದು ಅಂತ ಹೇಳಿ ತಂದಿದ್ದು. ಇದ್ ನೋಡಿ, ಇದು ಬಂದು ನನ್ನ ಚಿಕ್ಕ ಮಗನ್ಗೆ ಎಸ್ ಎಸ್ ಅಲ್ಲಿ ತಗೊಬಂದೆ. ಬಟ್ ಅವ್ನು ಸ್ವಲ್ಪ ದೊಡ್ಡ ದೊಡ್ಡದು ಹಾಕೋದು, ಇದನ್ನು ಚಿಕ್ಕದಾಯ್ತು ಅಂತ ಹೇಳ್ತಾ ಇದ್ದ ಅವನು. ಅವನಿಗೆ ಇದಕ್ಕಿಂತ ದೊಡ್ಡದು ಬೇಕಿತ್ತಂತೆ. ಎಸ್ ಸೈಜ್ ಅಲ್ಲಿ ತಂದಿದ್ದು. ಇದು 200 ಏನೋ ತಗೊಂಡ್ರು ಅಷ್ಟೇ. 200 ಕೊಡ್ಬೋದಲ್ಲ, ವರ್ತಿದೆ ಅಲ್ಲ. But quality wise cloth wise ತುಂಬಾನೇ ತುಂಬಾ ಚೆನ್ನಾಗಿದೆ. ಯಾವುದು ಬ್ಯಾಟ್ಮ್ಯಾನ್ ಅಂತೆ, ಬ್ಯಾಟ್ಮ್ಯಾನ್ ಕಂಪ್ನಿ ಅಂತೆ. ಚೆನ್ನಾಗಿ ಬಂದಿದೆ ಅಲ್ಲ ಟಿ ಶರ್ಟ್, ಕಲರು ಚೆನ್ನಾಗಿದೆ ಅಲ್ಲ. ಅವ್ನ ಟಿ ಶರ್ಟು ಮತ್ತೊಂದು ನೈಟ್ ಪ್ಯಾಂಟ್ ತಗೊಂಬಂದೆ. ಅವ್ನ ಪ್ಯಾಂಟ್ಗಳು ಅಂದ್ರೆ ಈ ತರ ಪ್ಯಾಂಟ್ಗಳು ಅಂದ್ರೆ ಸಖತ್ ಇಷ್ಟಪಡ್ತಾನೆ ಅವನು. ಹಾಗಾಗಿ ಅವ್ನಿಗೆ ಹಾಕ್ಲಿಕ್ಕೆ, ಮನೆ ಹತ್ರ ಹಾಕ್ಲಿಕ್ಕೆ ಎಲ್ಲದಕ್ಕೂ ಅಂತ ಹೇಳಿ ಪ್ಯಾಂಟ್ ತಗೊಂಬಂದೆ. ನೋಡಿ ಕಾಲತ್ರ ಈ ತರ ಟೈಟ್ ಇದೆ. ಇದನ್ನು ಕಟ್ ಮಾಡಿಸ್ಬೇಕಮ್ಮ, ತುಂಡ ಮಾಡಿಸ್ಬೇಕಮ್ಮ ಅಂತ ಅವ್ರೊಂಥರ ಆಂಕಲ್ ಫಿಟ್ ಮಾಡಿಸ್ಕೊಳ್ಳೋ ಇದು ಜಾಸ್ತಿ ಅವ್ನಿಗೆ, ಸ್ವಲ್ಪ ಲವ್ ಜಾಸ್ತಿ. ಆಂಕಲ್ ಫಿಟ್ ಪ್ಯಾಂಟ್ಗಳು ಅಂದ್ರೆ ತುಂಬಾ ಇಷ್ಟ. ಇಷ್ಟ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಆಯ್ತಾ ಹೇಳಿ. ಮುಗ್ದಿದೆ. ಆ ಎರಡು ಟಾಪ್ ಮಾತ್ರ ಅಂಗಡಿಲಿದೆ. ಆ ಎರಡು ಟಾಪ್ ನಾನು ನಿಮ್ಗೆ ಶೋ ಮಾಡ್ತೀನಿ, ಯಾಕೆಂದ್ರೆ ಆ ಟಾಪ್ ತುಂಬಾನೇ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯ್ತು. ಇನ್ನೊಂದೆರಡು ಟಾಪ್ ಬಿಟ್ಟು ಬಂದೆ, ಯಾಕಂದ್ರೆ ಬಜೆಟ್ ಜಾಸ್ತಿ ಆಗೋಯ್ತು, 2,500. ಅಮ್ಮ ಏನೋ ತರ್ಲಿಕ್ಕೆ ಅಂತ ಹೋದೆ, ಏನೋ ತಂದಂಗಾಯ್ತು. ಆಕ್ಚುಲಿ ನಾನು ಹೋಗಿದ್ದು ನನ್ನ ಪಾಪ ಪಕ್ಕದ ಮನೆ ನಮ್ಮ ಅಂಗಡಿ ಹತ್ರ ಒಂದು ಪಾಪದು ಬರ್ಡೇ ಇದೆ ನಾಳೆ. ಆ ಬರ್ಡೇಗೆ ಒಂದು ಫೋಟೋ ಮಾಡ್ಸೋಣ ಮಗುದು ಅಂತ ಹೇಳಿ ಹೋಗಿದ್ದು. ಬಟ್ ಆ ಫೋಟೋ ಮಾಡ್ಸಕ್ ಹೋಗಿ ಗಿಫ್ಟ್ ಹುಡ್ಕಕ್ ಹೋಗಿ ಎಲ್ಲೆಲ್ಲೋ ಹೋಗಿ ಇಷ್ಟು ಬಟ್ಟೆ ಎತ್ಕೊಂಡ್ಬಂದು ಕುತ್ಕೊಂಡಿದ್ದೀನಿ. ಆ ಬಟ್ಟೆ ಮಾತ್ರ ಯಾವ್ದೂನು ಲಾಸ್ ಇಲ್ಲ. ನಾವು ಬೇರೆ ಕಡೆ ಹೊರಗಡೆ ತಗೋತೀವಿ ಅಂತಂದ್ರೂ ಈ ರೇಟ್ ಖಂಡಿತ ಸಿಗಲ್ಲ, ಅಷ್ಟು ಚೆನ್ನಾಗಿದೆ ರೇಟ್ಗಳು. ನಂಗೆ ಒಂದೊಂದು ತುಂಬಾನೇ ಇಷ್ಟ ಆಯ್ತು, ಕೆಲವೊಂದಂತೂ ನಂಗೆ ಸಖತ್ ಇಷ್ಟ ಆಯ್ತು. ಒಂದ್ ಸಖತ್ತಾಗಿದ್ದಾವೆ, ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿದ್ದಾವೆ. ಮತ್ತೆ ಕಂಪ್ನಿ ಬಟ್ಟೆನೆ ಅಂದ್ರೆ, ಬಟ್ ಅದೇ ಇವಾಗೇನು ರಿಜೆಕ್ಟ್ ಪೀಸ್ಗಳು ಬಂದಿರ್ತಾವಲ್ಲ ಆ ಟೈಪಲ್ಲಿ ಅನ್ಕೊಂತೀನಿ. ಕಂಪ್ನಿ ಬಟ್ಟೆನೆ ನೋಡಿ, ಕಂಪ್ನಿ ಆಗಿರೋದಕ್ಕೆ ಇವೆಲ್ಲ ಕಿತ್ತಾಕ್ಬಿಟ್ಟವ್ರೆ. ಈ ಲೇಬಲ್ ಎಲ್ಲ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಅದನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಕಿತ್ತಾಕ್ಬಿಟ್ಟು ಈ ತರ ಮಾಡಿದ್ದಾರೆ ನೋಡಿ. ಕಂಪ್ನಿ ವೈಸ್ ಬಟ್ಟೆನೆ ತುಂಬಾ ಚೆನ್ನಾಗಿದೆ. ಏನಂತ ನಾವು ಬರ್ದಿದೆ, ಏನಂತ ಬರ್ದಿದೆ, Easy come easy come easy go ಅಂತೆ. Easy come easy go, <laughs> easy come easy go. ಹೇಗಿದೆ ಬಟ್ಟೆ ನಿಮ್ಗೆ ಹೇಗ ಅನ್ನಿಸ್ತು? ಆಯ್ತಾ? ಈಗ ನಾನು ಹಾಕಿರೋ ಬಟ್ಟೆನೂ ಅಷ್ಟೇ ನೋಡಿ. ಈ ಸ್ವೆಟ್ರು ನಾನು ಚಂದ್ರಬಣ್ಣದಲ್ಲಿ ತಗೊಂಡಿದ್ದು. ಆಕ್ಚುಲಿ ಈ ಡ್ರೆಸ್ಸಿಗೆ ಅಂತಾನೆ ಈ ಸ್ವೆಟ್ರ್ ತಗೊಂಡಿದ್ದು. ಈ ಡ್ರೆಸ್ ಏನಪ್ಪಾ ಅಂದ್ರೆ ಸ್ವಲ್ಪ ತೋರಿಸ್ತೀನಿ ನೋಡಿ. ನೋಡಿ, ಈ ಡ್ರೆಸ್ ಏನಂದ್ರೆ ತುಂಬಾ ಫಿಟ್ಟಿಂಗ್ ಇದೆ, ಆಯ್ತಾ? ಮತ್ತೆ ಇದು ತುಂಬಾ ಸಿಂಗಲ್ ಕಲರ್ ಆಗೋಯ್ತಲ್ವಾ, ಇದ್ರ ಮೇಲೆ ಬೇರೆ ಏನಾದ್ರೂ ಹಾಕಿದ್ರೆ ಚೆನ್ನಾಗ್ ಕಾಣುತ್ತೆ ಅಂತ ಅನ್ನಿಸ್ತು. ಆಮೇಲೆ ವೈಟ್ ಕಲರ್ ಅಲ್ಲಿ ಇದ್ರೆ ಪ್ಯಾಂಟ್ ವೈಟ್, ಇದಕ್ಕೆ ವೈಟ್ ಹಾಕ್ತೀನಿ ಆಲ್ಮೋಸ್ಟ್, ಪ್ಯಾಂಟ್ ವೈಟೇ ಹಾಕಿರೋದು. ಪ್ಯಾಂಟ್ ವೈಟ್ ಇದ್ರೆ ಇದು ಶರ್ಟ್ ತರ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳಿ ಇದನ್ನ ತಗೊಂಡೆ. ಇದನ್ನು ನಾನು ಕೊಟ್ಟಿದ್ದು 150 ರುಪೀಸ್. ಹೌದು, ನಾನು ತಗೊಳ್ಳೋದು ಸ್ವಲ್ಪ ಬಟ್ಟೆಗಳಿಗೆ, ನಾನು ತುಂಬಾ ಬಟ್ಟೆಗಳಿಗೆ ತುಂಬಾ ಎಕ್ಸ್ಪೆನ್ಸಿವ್ ಬಟ್ಟೆಗಳನ್ನ ನಾನು ತಗೊಳಕ್ ಹೋಗಲ್ಲ. ಮಿಡ್ಲ್ ಕ್ಲಾಸ್ ಲೈಫ್ ನಮ್ಗೆ ಗೊತ್ತಲ್ವಾ, ನಮಗೆ ಎಲ್ಲಿ ಚೀಪ್ ಅಂಡ್ ಬೆಸ್ಟ್, ನಮಗೆ ಎಲ್ಲಿ ಕರೆಕ್ಟಾಗಿ ನಮಗ್ ಸ್ವಲ್ಪ ನಮ್ ಕೈಗೆ ಇಟ್ಕೊಂಗೆ ಒಳ್ಳೆ ಬಟ್ಟೆಗಳು ಎಲ್ಲಿ ಸಿಗ್ತವೆ ಅನ್ನೋದಾದ್ರೆ ಅಲ್ಲಿ ನಾವು ತಗೋತೀವಿ ಅನ್ನೋದೊಂದು ಇದು. ನಾನು ಅದು ರೋಡ್ ಸೈಡ್ ಮೇಲೆ ಹಾಕಿದ್ರು, ಚಂದ್ರಪಟ್ಟಣದಲ್ಲಿ ಹಾಕಿದ್ರು ಇದು. ಅದ್ರಲ್ಲಿ ಬೇರೆ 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 ಕಲರು, ಒಂದು ಪರ್ಪಲ್ ಅಲ್ಲಿ ಬ್ಲೂ ಅಲ್ಲಿ ಬೇರೆ ಬೇರೆ ಕಲರ್ ತರ ನೋಡ್ತಾ ಇದ್ದೆ. ಬಟ್ ನನ್ಗೆ ಇದೇ ತರನೇ ಬೇಕಿತ್ತು, ಈ ತರ ಜಾಲರೆ ಜಾಲರೆ ತರನೇ ಬೇಕಿತ್ತು, ಆಯ್ತಾ? ಅದು ಥಿಕ್ನೆಸ್ ಇರೋ ಸ್ವೆಟರ್ ಬೇಡವಾಗಿತ್ತು ನನ್ಗೆ. ಆ ಥಿಕ್ನೆಸ್ ಇದ್ರೆ ಬೇಡ, ಸ್ವೆಟರ್ ಆಗ್ಬಿಡತ್ತೆ ಅದು. ನಂಗೆ ಆ ಸ್ವೆಟರ್ ಬೇಡ ಅನ್ನಿಸ್ತು. ಮತ್ತೆ ತೋಳು ಅಷ್ಟೇ ಇಷ್ಟೇ ಇರ್ಬೇಕು ನಂಗೆ, ಇಲ್ಲಿವರೆಗೂ ತೋಳಿದ್ದು ಇಲ್ಲ ಇಲ್ಲ ಸ್ಲೀವ್ಲೆಸ್ ಇದ್ರೆ ಓಕೆ ಇತ್ತು ನನ್ಗೆ ಅನ್ಕೊಂಡಿದ್ದೆ ನಾನು. ಸ್ಲೀವ್ಲೆಸ್ ಇದ್ದು ಬರೀ ಒಂದು ಟ್ಯಾಗ್ ಟೈಪ್ ಬಂದ್ರು ಸಾಕು, ಇಲ್ಲಿವರೆಗೂ ಬಂದು ಅಂತ ಅನ್ಕೊಂಡಿದ್ದೆ ನಾನು. ಬಟ್ ಆ ತರ ಸಿಗ್ಲಿಲ್ಲ. ಸುಮಾರು ಹುಡುಕಿ ಬೇರೆ ಬೇರೆ ಕಲರ್ ಅಲ್ಲಿ ಇದೆ, ವೈಟ್ ಅಲ್ಲಿ ಇಲ್ಲ. ಆಲ್ಮೋಸ್ಟ್ ನನಗ್ ಬೇಕಾಗಿದ್ದು ಬೇಕೇ ಬೇಕು ಅಂತ ಅನ್ಕೊಂಡಿದ್ದು ವೈಟು, ಆಯ್ತಾ? ಇನ್ ಬೇರೆ ಕಲರ್ ತಂದ್ರೆ ನಂಗೆ ಯೂಸ್ ಇಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ವೈಟ್ ಕಲರ್ ಅಲ್ಲಿ ಇದೊಂದು ಲಾಸ್ಟ್ ಪೀಸು ಕೆಳಗಡೆ ತುಂಬಾ ಕೆಳಗಡೆ ಇತ್ತು. ನಂಗೆ ತುಂಬಾ ಇಷ್ಟ ಆಯ್ತು ಆಕ್ಚುಲಿ ಇದು.
ತಗೊಬಂದೆ. 150 ಕೊಟ್ಟೆ. <laughs> ಯಾರು ನಂಬಲ್ಲ 150. ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾನೇ ಇದು ಮಾಡಿದ್ರು, 150ಗೆ ತಗೊಬಂದ, ನನಗೊಂದು ತರಬೇಕಿತ್ತು, ನನಗೊಂದು ತರಬೇಕಿತ್ತು ಅಂತೇಳಿ. ಬಟ್ ಆದ್ರೆ ಏನೋ ಎಮರ್ಜೆನ್ಸಿ ಕೆಲ್ಸದ ಮೇಲೆ ನಾವು ಹೋಗಿದ್ದಾಗ ನಾನು ಅದು ತಗೊಬಂದಿದ್ದು. ನನಗೊಟ್ಟು ಈ ಡ್ರೆಸ್ಸು ಇದು ಎರಡೂ ಇಷ್ಟ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕು ಅಷ್ಟೇ, ಫ್ರಂಟು ಅಷ್ಟೇ, ಫುಲ್ ಕವರ್ ಇದೆ ಪೂರ್ತಿ, ಎಲ್ಲೂ ಎಂಬಾರಿಸ್ ಅನ್ಸಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಕ್ಲಾತ್ ಸ್ವಲ್ಪ ಏನು ಅಂದ್ರೆ ಟಾಪ್ ಕ್ಲಾತ್ ತುಂಬಾ ಚೆನ್ನಾಗಿದೆ, ಬಟ್ ಮೈಗೆ ಹಾಗೆ ಅಂಟುಕೊಂಡಂಗೆ. ಅದು ಹಂಗಿದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಅದು ನನಗೆ ಇಷ್ಟ ಆಗಲ್ಲ, ಬೇರೆಯವ್ರಿಗೆ ಗೊತ್ತಿಲ್ಲ, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಅದ್ರ ಮೇಲೆ ಕೋಟ್ ತಗೊಂಡೆ. ಇಷ್ಟು ಬಟ್ಟೆ ನಿಮಗೆ ಹೇಗೆ ಅನ್ನಿಸ್ತು? ಜಾಸ್ತಿ ಆಯ್ತಾ, ಕಮ್ಮಿ ಆಯ್ತಾ? ಪ್ಲೀಸ್ ಕಮೆಂಟ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಯ್ತಾ, ನಿಮ್ಮನೆ ಮಗಳು, ನಿಮ್ಮನೆ ತಂಗಿ ಆಯ್ತಾ, ನಿಮ್ಮ ಅಕ್ಕ, ನಿಮ್ಮನೆ ಮಗಳು ಅಂದ್ಕೊಂಡು, ನಿಮ್ಮ ಮನೆಯವರು ಅಂದ್ಕೊಂಡು ನನಗೆ ಸಪೋರ್ಟ್ ಮಾಡಿ ದಯವಿಟ್ಟು. ತುಂಬ thanks video ನೋಡಿದ್ದಕ್ಕಾಗಿ, ತುಂಬ ಧನ್ಯವಾದಗಳು. Thank you very much.